ಹೇಳಪ್ಪ.
ಜೀವಿತ್ ಮಂಜುನಾಥ್ ಅಂತ. ನೀವು ಚಿಕಿತ್ಸೆ ಕೊಡಬೇಕಾದ್ರೆ ಹಿಂದೂ, ಮುಸ್ಲಿಂ, ಕ್ರೈಸ್ತ ಅಂತ ಯಾರನ್ನೇ ನೋಡದೆ ಚಿಕಿತ್ಸೆ ನೀಡಿರ್ತೀರ. ಆಮೇಲೆ ರಾಜಕೀಯವಾಗಿ ನಿಮ್ಮದೇ ಕುಟುಂಬದ ಪಾರ್ಟಿ ಇದೆ, ಜಾತ್ಯತೀತ ಪಾರ್ಟಿ JDS. ಆದ್ರೂ ದಿನ ಬೆಳಗಾದರೆ ಜಾತಿ ಧರ್ಮ ಅಂತ ದ್ವೇಷ ಬೀಜ ಬಿತ್ತೋ BJP ಪಾರ್ಟಿಗೆ ಯಾಕೆ ಸೇರಿಸ್ಕೊಂಡ್ರಿ? ಇದಕ್ಕೆ ನಿಮ್ಮ ಹೃದಯ ಒಪ್ಪುತ್ತಾ, ನಿಮ್ಮ ಮನಸಾಕ್ಷಿ ಒಪ್ಪುತ್ತಾ?
ಸರ್, ಒಂದು ಕೋಮುವಾದಿ ಪಕ್ಷ ಅಂತ BJPಗೆ ಒಂದು ಹಣೆಪಟ್ಟಿ ಇದೆ, ನೀವ್ಯಾಕೆ ಹೋಗಿ ಹೋಗಿ BJPಗೆ ಸೇರ್ಕೊಂಡ್ರಿ ಅಂತ ಕಾಂಗ್ರೆಸ್ನವ್ರ ಪ್ರಶ್ನೆ.
ಇಲ್ಲ ಇಲ್ಲ, ನಾವು ಈಗ ನಮ್ಮ ಮನಸ್ಥಿತಿ, ಈಗ ನಮ್ಮ ಮೈಂಡ್ ಏನಿದೆ, ನಮ್ಮ ಮೈಂಡು ನಮ್ಮ ನಾಲಿಗೆಯನ್ನು ಕಂಟ್ರೋಲ್ ಮಾಡಬೇಕು. ನೀವು ಯಾವುದೇ ಪಕ್ಷದಲ್ಲಿರಿ, ಈಗ ಯಾವುದೇ ಪಕ್ಷದಲ್ಲಿದ್ದರೂ ನಿಮ್ಮ ಆತ್ಮಸಾಕ್ಷಿಗೆ ತಕ್ಕಂತೆ ನಡೆಸ್ಕೊಳ್ಳೋದಕ್ಕೆ ಡೆಫಿನೆಟ್ಟಾಗಿ ಒಂದು ಸ್ವಾತಂತ್ರ್ಯ ಇದ್ದೇ ಇರುತ್ತೆ.
ಎಸ್,
ಈಗ ನಾವು ಒಳ್ಳೆ ಕೆಲಸ ಮಾಡ್ತೀವ ಅಥವಾ ಕೆಟ್ಟ ಕೆಲಸ ಮಾಡ್ತೀವ ಇಬ್ಬರಿಗಂತೂ ಗೊತ್ತಿರುತ್ತೆ, ನಮಗೆ ಗೊತ್ತಿರುತ್ತೆ, ಇನ್ನೊಂದು ಪರಮಾತ್ಮನಿಗೆ ಗೊತ್ತಿರುತ್ತೆ.
ದೇವರು.
ಸೊ ಆತ್ಮಸಾಕ್ಷಿಗೆ ನಾವು ಆತ್ಮಸಾಕ್ಷಿ ಅಂತಲೇ ನಡ್ಕೊಂಡು ಹೋಗೋದು, ಅದರಲ್ಲೇನು ತಪ್ಪೇನಿಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.